Welcome to Radha channel. ನೋಡಿ ಫ್ರೆಂಡ್ಸ್, ನಾನು ನೇಂದ್ರ ಬಾಳೆಹಣ್ಣು ಇದೊಂದು ರಂಬಾ ಪಾಕ ಹೇಳಿ ಹಲ್ವಾ ಎಲ್ಲ ಯಾವಾಗಲೂ ಮಾಡ್ತೇವಲ್ಲ, ರಂಬಾ ಪಾಕ ವಿಶೇಷ ಗಟ್ಲೆಗೆಲ್ಲ ಹಾಕ್ತಾರೆ ನೋಡಿ. ಎಲ್ಲ ಹಣ್ಣಾಗಿದೆ, ಅದಕ್ಕೆ ಅದನ್ನೊಂದು ಮಾಡಿ ಮಾಡುವ ಹೇಳಿ ಹೊರಟಿದೆ. ಅದನ್ನೊಂದು ಹೇಗೆ ಮಾಡೋದು ಅಂತೇಳಿ ತೋರಿಸ್ದೆ. ನೋಡಿ ಫ್ರೆಂಡ್ಸ್, ಹೀಗೆ ಸ್ವಲ್ಪ ಹೆಚ್ಚು ತೆಳುವಲ್ಲ, ಒಂಚೂರು ದಪ್ಪ ದಪ್ಪ. ನೋಡಿ ಫ್ರೆಂಡ್ಸ್, ನೇಂದ್ರ ಬಾಳೆಹಣ್ಣು ರಂಬಾ ಪಾಕಕ್ಕೆ ಒಂಚೂರು ಇಲ್ಲಿ ಪಾಕ ಇಟ್ಕೊಂಡಿದೆ, ಅದಕ್ಕೆ ಒಂಚೂರು ಏಲಕ್ಕಿ ಹುಡಿ ಹಾಕಂತ ಇದ್ದೆ. ಈಗ ಪಾಕ ಆಗಿದೆ, ಅದನ್ನೀಗ ಒಂದು ಬೌಲಿಗೆ ಹಾಕೊಂಬ. ಚೂರು ತುಪ್ಪ ಇಟ್ಕೊಂಡಿದ್ದೆ, ಅದನ್ನು ಕಾಸ್ಬೇಕಲ್ಲ, ಬಾಳೆಹಣ್ಣು ಕಾಸೋಕೆ ತುಪ್ಪ ಇಟ್ಕೊಂಡಿದ್ದೆ. ಫ್ರೆಂಡ್ಸ್, ತುಪ್ಪ ಕಾಯಿದೆ, ಇದಕ್ಕೆ ಬಾಳೆಹಣ್ಣು ಹಾಕೊಂಬ. ನೋಡಿ ಫ್ರೆಂಡ್ಸ್, ಬಾಳೆಹಣ್ಣು ನಮಗೆ ಆರೋಗ್ಯಕ್ಕೆ ಎಲ್ಲರಿಗೂ ಗೊತ್ತಿದ್ದಾಗೆ ಅಷ್ಟು ಪ್ರಯೋಜನಗಳು ಫ್ರೆಂಡ್ಸ್. ಮೋಷನಿಗೆ ಒಳ್ಳೆಯದು, ಸ್ಕಿನ್ನಿಗೂ ಒಳ್ಳೆಯದು, ಮತ್ತು ವಿಟಮಿನ್ಗಳಾಗರ ಫ್ರೆಂಡ್ಸ್ ಬಾಳೆಹಣ್ಣಲ್ಲಿ ಇರೋದು ಪೊಟ್ಯಾಷಿಯಮ್ ಎಲ್ಲ ಎಲ್ಲ ವಿಟಮಿನ್ಗಳಲ್ಲಿ ಇತ್ತ ಇತ್ತದರಲ್ಲಿ. ಹಾಗಾಗಿ ನಾವು ಬಾಳೆಹಣ್ಣು ಸಹ ತಿನ್ನೋದು, ಬರೀ ಬಾಳೆಹಣ್ಣು ತಿನ್ನೋಕೆ ಉದಾಸೀನ ಆಗುವಾಗ ನೇಂದ್ರ ಬಾಳೆಹಣ್ಣು ಬೇಯಿಸಿ ತಿನ್ಬೋದು, ಹಲ್ವಾ ಮಾಡ್ಬೋದು, ಹೀಗೆ ರಂಬಾ ಪಾಕ ಮಾಡ್ಕೊಂಡು ಸಹ ತಿನ್ಬೋದು. ಸುಲಭ ಫ್ರೆಂಡ್ಸ್. ಹಲ್ವಾರ ಮಚ್ಚಬೇಕಲ್ಲ, ಇದು ಮಚ್ಚೋದು ಬೇಡ, ಎಂತ ಬೇಡ. ಹೀಗೆ ಕಾಸಿದ್ರೆ ಸರಿ, ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ಸರಿ. ಫ್ರೆಂಡ್ಸ್, ಇದು ಬೆಂದಿದೆ, ಇದು ತೆಗೆದು ಇದಕ್ಕೆ ಹಾಕೊಂಬ, ಪಾಕಕ್ಕೆ ಹಾಕೊಂಬ, ಈ ಪಾಕಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಬಾಳೆಹಣ್ಣು ನೇಂದ್ರ ಬಾಳೆಹಣ್ಣು ರಂಬ ಪಾಕ ರೆಡಿಯಾಗಿದೆ. ಒಳ್ಳೆ ಜಾಮೂನ್ ತಿಂದಾಗೆ ಆಗ್ತದೆ. ಹಾಗೆ ತುಂಬ ಅಂದರೆ ತುಂಬ ರುಚಿಯಾಗಿದೆ ನೇಂದ್ರ ಬಾಳೆಹಣ್ಣು ರಂಬ ಪಾಕ ಹೇಳಿದ್ರೆ ಹೆಸರು. ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.